Hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು shopping ಹಾಗೆ ಒಂದು ರೆಸಿಪಿ ಕೂಡ ಆ್ಯಡ್ ಆಗಿದೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಹಾಗೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ. ಹಾಗೆ ನಾವು ಹೋಗ್ತಿರೋ shopping ಬಂದು yuvaraj silk houseಗೆ. ಇದಿರೋದು ನಮ್ಮ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಇರೋ ತಾಲೂಕ್ ತಾಲೂಕ್ ಆಫೀಸ್ ಆಪೋಸಿಟಲ್ಲೇ ಇದೆ. ತುಂಬಾ ಈಸಿ ಅಡ್ರೆಸ್ನ ಟ್ರೇಸ್ ಮಾಡೋದು, ತುಂಬ ಏನು ಕಷ್ಟ ಇಲ್ಲ. ಹಾಗೆ ಇವರು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ಕಲ್ಲೆಲ್ಲ ತುಂಬಾ ಫೇಮಸ್ ಆಗಿದ್ದಾರೆ. ಇವಾಗ ಲೈವ್ನಲ್ಲೆಲ್ಲ ಅವ್ರದ್ದು ಅಂಗಡಿಯಲ್ಲಿ ಬರುವಂಥ ಐಟಮ್ಸ್ ಏನಿದೆ ಅದೆಲ್ಲರದ್ದು ಕೂಡ ರಿವ್ಯೂ ಕೊಡ್ತಾ ಇರ್ತಾರೆ. ಹಾಗೆ ಆನ್ಲೈನ್ ಬುಕ್ಕಿಂಗ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಇರ್ಬೋದು, ಹಾಗೆ ಪ್ರೈಸ್ ಕೂಡ ತುಂಬಾ ನಮಗೆ ಅಂದರೆ ಮಿಡಲ್ ಕ್ಲಾಸವ್ರಿಗೆ ಯಾವ ರೀತಿ ಶಾಪ್ ಬೇಕು ಆ ರೀತಿ ಇಲ್ಲಿ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಒಂದು ಐನೂರು ಇನ್ನೂರು ರೂಪಾಯಿ ಸೀರೆಯಿಂದ ಹಿಡಿದು ನಿಮಗೊಂದು ಈ ಮೂವತ್ತೈವತ್ತು ಸಾವಿರದ ತನಕನೂ ಸೀರೆಗಳು ನಿಮಗೆ ಇಲ್ಲಿ ಸಿಗುತ್ತೆ. ಹಾಗೆ ಡ್ರೆಸ್ ಮೆಟೀರಿಯಲ್ಸ್ ಇರ್ಬೋದು, ರೆಡಿಮೇಡ್ ಡ್ರೆಸ್ಸಸ್ ಇರ್ಬೋದು, ಕುರ್ತಾಸ್ ಇರ್ಬೋದು, jeans, official wears, party wears ಎಲ್ಲ ರೀತಿಯೂ ಸಿಗುತ್ತೆ. ಎತ್ನಿಕ್ ವೇರ್ ಹಾಗೆ ಪಾರ್ಟಿ ವೇರ್ ಎಲ್ಲ ಕೂಡ ಇದೆ ಇಲ್ಲಿ. ಯಾರೆಲ್ಲ ಇನ್ನು ಈ ಶಾಪ್ಗೆ ನೀವು ವಿಸಿಟ್ ಮಾಡಿಲ್ಲ, ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಹಾಗೆ ಅವರ ಪೇಜ್ನು ಕೂಡ ಫಾಲೋ ಮಾಡಿ. ಅವರು ಕೊಡುವಂಥ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಅವ್ರ ನಂಬರ್ ಕೂಡ ಕೊಟ್ಟಿರ್ತಾರೆ. ನೀವು ಎಲ್ಲೇ ಇದ್ದರೂ ಕೂಡ ಅವ್ರಿಗೆ ಬುಕ್ಕಿಂಗ್ ಕೂಡ ಮಾಡಿಕೊಂಡ್ರೆ ಕೊರಿಯರ್ ಮುಖಾಂತರ ಕಳಿಸ್ತಾರೆ. ತುಂಬಾ ದೊಡ್ಡ ಶಾಪ್ ಇದು. ಹಾಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಬಟ್ ನಾವು ತುಂಬ ಹುಡುಕ್ಬೇಕಾಗತ್ತೆ, ಅಥವಾ ನಿಮಗೆ ಅವ್ರು ತೋರಿಸುವಂಥದ್ದು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬಲ್ಲಿ ಯಾವ್ದು ಇಷ್ಟ ಆಗಿರುತ್ತೆ ಅದು ಸ್ಕ್ರೀನ್ಶಾಟ್ ತೊಗೊಂಡೋಗಿ ಅಲ್ಲಿ ತೋರಿಸಿದ್ರೆ ಆ್ಯಸ್ it is ಅವರು ಅದನ್ನು ತೆಗೆದು ತೋರಿಸ್ತಾರೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ shopping ಮಾಡಿದ ನಂತರ ನಮ್ಮ shopping ಎಷ್ಟಿಗೆ ಮಾಡಿರ್ತೀವಿ ಅದಕ್ಕೆ ತಕ್ಕನಾಗೆ ಒಂದು ಫುಡ್ ಕೂಪನ್ ಕೂಡ ಕೊಡ್ತಾರೆ. ಅವ್ರದ್ದೇ ಒಂದು ಯುವರಾಜ ಹೋಟೆಲ್ ಕೂಡ ಇದೆ. ಸೊ ಅಲ್ಲೋಗಿ ನೀವು ಆ ಫುಡ್ ಕೂಪನ್ನ ಬಳಸ್ಕೊಂಡು ಏನು ಬೇಕಾದ್ರೂ ತಗೊಂಡು ಎಂಜಾಯ್ ಕೂಡ ಮಾಡ್ಬೋದು. ಹಾಗೆ ಈ ಒಂದು ಹೋಟೆಲಲ್ಲಿ ಬೆಳಗ್ಗೆನ ಬ್ರೇಕ್ಫಾಸ್ಟ್ ಬೆಳಗ್ಗೆ ಏಳರಿಂದ ಹನ್ನೊಂದು ಗಂಟೆವರೆಗೆ ಏನಿದೆ ಆ ಟೈಮ್ನಲ್ಲಿ ಬ್ರೇಕ್ಫಾಸ್ಟು ನಿಮಗೆ ಅನ್ಲಿಮಿಟೆಡ್ ಇರುತ್ತೆ, ಬೊಫೆ ಟೈಪ್ ಇರುತ್ತೆ, ನೀವೇನು ಬೇಕಾದರೂ ಹಾಕ್ಕೊಂಡು ತಿನ್ನುವಂಥದ್ದಿರುತ್ತೆ. ಹಾಗೆ ಮಧ್ಯಾಹ್ನ ಲಂಚ್ ಕೂಡ ಅಷ್ಟೇ, ನಿಮ್ಮ ಅದು ಕೂಡ ಬೊಫೆ ಟೈಪಲ್ಲಿ ತಾಲಿಗಳು ಇರುತ್ತೆ, ನಿಮ್ಗೆ ಏನು ಬೇಕೋ ಅದನ್ನು ತಗೊಂಡು ತಿನ್ಬೋದು. ಹಾಗೆ ನಾವೇನೆಲ್ಲ shopping ಮಾಡಿದ್ನಿ ತೋರಿಸ್ತೀನಿ ಬನ್ನಿ. ಸೊ ನಾವು shopping ಎಲ್ಲ ಹೋಗಿದ್ದು ನೋಡಿದ್ರಿ ಅಲ್ವಾ? ಶಾಪಿಂಗಲ್ಲಿ ಏನೇನೆಲ್ಲ ತಂದೆ ಅನ್ನೋದನ್ನ ನಾನು ಇವಾಗ ತೋರಿಸ್ತಾ ಹೋಗ್ತೀನಿ. ತುಂಬ ಏನು ಪರ್ಚೇಸ್ ಮಾಡಿಲ್ಲ, ಜಸ್ಟ್ ಈ ರೀತಿ ಮೈಸೂರಿಗೆ ಬಂದಾಗ ಅಮ್ಮ ಕೊಡ್ಸೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ ಹಾಲಿಡೇಸಿಗೆ ಬಂದಾಗ. ಆ್ಯಂಡ್ ಹಾಗೆ ನಾವು ಕೂಡ ಒಂದು ಏನಾರಲ್ಲಿ ಇಷ್ಟ ಆಯಿತು ನೋಡಿದ್ದು ಅನ್ನೋದಾದರೆ ನಾವು ಕೂಡ ತೊಗೊಂಡ್ಬಿಡ್ತೀವಿ. ಸೊ ಇದು ಒಂದು ಸ್ಯಾರಿ ನೋಡ್ಬೋದು. ಇದು ಬಂದು ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಬರುತ್ತೆ, ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ.
ತುಂಬಾ ಚೆನ್ನಾಗಿದೆ ಕ್ವಾಲಿಟೀಸ್ ಎಲ್ಲ. ಅವ್ರ ಚಾನಲಲ್ಲಿ ಮೇಡಮ್ ಹೇಳ್ತಾ ಇದ್ರು, ತುಂಬ ಸುಮ್ಮನೆ ಫೇಕು ಅಂತಾರೆಲ್ಲ ಮೆಸೇಜಸ್ ಬರುತ್ತೆ ಅಂತ. ಯಾವುದೇ ರೀತಿ ಫೇಕ್ ಇಲ್ಲ. ಅವ್ರು ಏನು ವಿಡಿಯೋದಲ್ಲಿ ತೋರಿಸ್ತಾರೋ ಆ್ಯಸ್ it is ಅಲ್ಲಿ ಇದ್ದೇ ಇರುತ್ತೆ. ಪ್ರೈಸು ಅಷ್ಟೇ, ಯಾವುದೇ ರೀತಿ ಅವರು ವಿಡಿಯೋದಲ್ಲಿ ಒಂದು ಹೇಳೋದು ಆನಂತರ ಅಲ್ಲಿ ಅಂಗಡಿಲೇ ಒಂದಿರೋದು ಆ ರೀತಿ ಯಾವುದೇ ರೀತಿ ಇರೋದಿಲ್ಲ. ಮತ್ತು ಅವರು ತೋರಿಸೋ ಅಂಥದ್ರಲ್ಲಿ ನಿಮಗೆ ಅಲ್ಲಿ ಅವ್ರು ಕಡಿಮೆ ಬೆಲೆಯಿಂದನೂ ತೋರಿಸಿರ್ತಾರೆ, ಅಲ್ಲೋದಾಗ ನಿಮಗೆ ಜಾಸ್ತಿ ಬೆಲೆದಿರುತ್ತೆ. ಸೊ ನೀವು ಅಲ್ಲಿ ನೋಡಿ ಕ್ವಾಲಿಟಿ ನೋಡಿ ತಗೊಬೇಕಾಗತ್ತೆ. ತುಂಬಾ ಚೆನ್ನಾಗಿದೆ, ಯಾವುದೇ ರೀತಿ ಕ್ವಾಲಿಟಿ ಚೆನ್ನಾಗಿಲ್ಲ ಅನ್ನೋದೆಲ್ಲ ಏನಿಲ್ಲ, ತುಂಬಾ ಚೆನ್ನಾಗಿದೆ. ಡ್ರೆಸ್ ಮೆಟೀರಿಯಲ್ಸ್ ಇರ್ಬೋದು, ರೆಡಿಮೇಡ್ ಡ್ರೆಸ್ಸಸ್ ಇರ್ಬೋದು, ಮಕ್ಕಳ ಬಟ್ಟೆ ಅಂತೂ ಹೇಳೋ ಹಾಗೆ ಇಲ್ಲ. ನನಗೆ ತುಂಬಾ ಇಷ್ಟ ಆಯಿತು ಮಕ್ಕಳ ಬಟ್ಟೆ ಕ್ವಾಲಿಟಿಲೂ ಕೂಡ. ಸ್ವಲ್ಪ ಕಾಸ್ಟ್ಲಿ ಇದೆ ಮಕ್ಕಳ ಬಟ್ಟೆಯಲ್ಲಿ, ಬಟ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ಅದನ್ನು ಕೂಡ ನಾನು ತೋರಿಸ್ತೀನಿ, ಒಂದೆರಡು ಬಟ್ಟೆ ತಗೊಂಡಿರೋ ಅಂಥದ್ದು. ಸೀರೆಗಳು ಅಷ್ಟೇ, ನಿಮಗೆ ಕಡಿಮೆ ಬೆಲೆ ತೋರಿಸಿದ್ರು ಅದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅನ್ನೋ ಬದಲು ಅದಕ್ಕಿಂತ ಒಂದು ಇನ್ನೂರು ಮುನ್ನೂರು ರೂಪಾಯಿ ಜಾಸ್ತಿದಿರುತ್ತೆ, ಅದನ್ನ ನೋಡಿ ತಗೊಳ್ಳಿ, ಅದು ತುಂಬಾ ಚೆನ್ನಾಗಿದೆ. ಸೇಮ್ ಕಲರ್ ಸೇಮ್ ಎಲ್ಲ ಅವ್ರು ಏನು ವಿಡಿಯೋದಲ್ಲಿ ತೋರಿಸ್ತಾರೆ ಅದೇ ಇರುತ್ತೆ. ಕೆಲವೊಂದು ಸರಿ ನಮ್ಮ ಫೋನ್ ಕ್ಲಾರಿಟಿ ಚೆನ್ನಾಗಿರೋದ್ರ ಚ ಯಾರು ನಾವು ವಿಡಿಯೋ ಏನು ಮಾಡ್ತೀವಿ ಅವ್ರದ್ದು ಫೋನ್ ಕ್ಲಾರಿಟಿ ಚೆನ್ನಾಗಿರುತ್ತಲ್ವ, ಅದರಿಂದ ಕಲರ್ ಸ್ವಲ್ಪ ತುಂಬ ಡಾರ್ಕಾಗಿ ಕಾಣಿಸ್ಬೋದು, ಅಲ್ಲೋದಾಗ ಸ್ವಲ್ಪ ಲೈಟ್ ಕಾಣಿಸ್ಬೋದು. ಅಷ್ಟು ಬಿಟ್ಟರೆ ಇನ್ಯಾವುದೇ ರೀತಿ ಇಲ್ಲ. ಅವ್ರು ಏನು ವಿಡಿಯೋ ತೋರಿಸ್ತಾರೆ ಆ್ಯಸ್ it is ಅವರ ಶಾಪಲ್ಲಿದೆ. ಸೊ ಇದು ಒಂದು, ಇದು ಡೋಲಾ ಸಿಲ್ಕು. ಈ ಕಲರ್ ತುಂಬಾ ಇಷ್ಟ ಆಯಿತು ಅಂತ ಹೇಳಿ ತಗೊಂಡಿದ್ದಂಥದ್ದು. ಅದೇ ಇದರಲ್ಲಿ ಈ ಕಲರು ತುಂಬಾ ಚೆನ್ನಾಗಿದೆ. ಕಲರ್ಸ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ನಾವು ಹುಡುಕ್ಬೇಕು ಅಷ್ಟೇ. ಹಾಗೆ ಇದು silk sari, Kanchipuram silk sari, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದೇ ಇದರಲ್ಲಿ ಇನ್ನೂ ಕಡಿಮೆದು ಕೂಡ ಇದೆ. ಕಡಿಮೆದು ಕ್ವಾಲಿಟಿ ಸ್ವಲ್ಪ ಕಡಿಮೆನೇ ಇದೆ. ಇನ್ನೊಂದು ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟರೆ ಚೆನ್ನಾಗಿರೋ ಕ್ವಾಲಿಟಿ ಕೂಡ ಸಿಗುತ್ತೆ. ಹಾಗೆ ನಾನಾಗಲೇ ಹೇಳ್ದಾಗಲೇ ಮಕ್ಕಳ ಬಟ್ಟೆಗಳು, ಟೀ ಶರ್ಟ್ ಇರ್ಬೋದು, ಟ್ರ್ಯಾಕ್ ಪ್ಯಾಂಟ್ಸ್ ಇರ್ಬೋದು, ಶಾರ್ಟ್ಸ್ ಇರ್ಬೋದು, ತುಂಬ ತುಂಬ ತುಂಬಾ ಚೆನ್ನಾಗಿದೆ. ನೋಡ್ಬೋದು ನೀವಿಲ್ಲಿ ಆ್ಯಸ್ it is catalogue ಏನಿದೆ ಅದೇ ಅಲ್ಲಿರುತ್ತೆ. ನಾನು ಈ ಮೂರು ಟೀ ಶರ್ಟ್ನ ತಗೊಂಡೆ. ಟೀ ಶರ್ಟ್ ಕೂಡ ನಿಮಗೆ ತೋರಿಸ್ತೀನಿ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಆಗಲೇ ಹೇಳ್ದಾಗಲೇ ಮಕ್ಕಳ ಬಟ್ಟೆ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ ಅಷ್ಟೇ. ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ತುಂಬಾ ಇಷ್ಟ ಆಯಿತು ನನಗೆ ಮಕ್ಕಳ ಬಟ್ಟೆ ಎಸ್ಪೆಷಲಿ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಆ್ಯಸ್ it is catalogue ಏನಿದೆ ಅದೇ ಬರುತ್ತೆ. ಇದಂತೂ ಟ್ರ್ಯಾಕ್ ಪ್ಯಾಂಟ್ ಸ್ಟ್ರೆಚಬಲ್ ಇದೆ, ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಇದು ಶಾರ್ಟ್ಸ್
ಇದೇ ಚೀಟಿ ಅದು.
ಶಾರ್ಟ್ಸ್ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಹಾಗೆ ನಮ್ಮ ಚಾರ್ವಿಗೂ ಕೂಡ ಅವಳು ಡ್ಯಾನ್ಸಿಗೆ ಹೋಗ್ತಾಳೆ, ಅದಕ್ಕೋಸ್ಕರ ಅವಳು ಕೂಡ ಒಂದು ಒಂದೆರಡು ಟ್ರ್ಯಾಕ್ ಪ್ಯಾಂಟ್ ತೊಗೊಂಡ್ಳು. ಇದು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಸ್ಟ್ರೆಚಬಲ್ ಇದೆ ಬಟ್ಟೆ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಸೊ ಇಷ್ಟೆಲ್ಲ ನಾವು shopping ಮಾಡಿದಂಥದ್ದು. ಹಾಗೆ ಈ ವಿಡಿಯೋದಲ್ಲೇ ನಾನು ಆಗಲೇ ಹೇಳ್ದಾಗೆ ಒಂದು ರೆಸಿಪಿ ಕೂಡ ಶೇ ಎಕ್ಸ್ಕ್ಯೂಸ್ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನೋಡಿ ಎಂಜಾಯ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದು erekaichaps. ಅರೆ, ಹೀರೆಕಾಯಲ್ಲಿ ಚಾಪ್ಸಾ? ಎಲ್ಲ ಮಟನ್ ಚಾಪ್ಸ್ ಮಾಡ್ತಾರೆ, ನಾನೇನು erekaichaps ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ನೋಡಿ ಹೇಗಿರುತ್ತೆ ಅಂತ. ಅದಕ್ಕೆ ಬೇಕಾಗಿರುವಂಥ ಐಟಮ್ಸ್ಗಳು ಬಂದು ತೆಂಗಿನಕಾಯಿ ತುರಿ, ಹಾಗೆ ಟೊಮೆಟೊ ಮೂರು, ಈರುಳ್ಳಿ ಒಂದು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು, ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಏಲಕ್ಕಿ, ಸೋಂಪು, ಇಷ್ಟನ್ನು ಚೆನ್ನಾಗಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಬೇಕಾಗತ್ತೆ. ಇದಕ್ಕೆ ನಾವು ಖಾರದ ಪುಡಿ ಬಳಸ್ತಾ ಇಲ್ಲ, ಹಸಿಮೆಣಸಿನ್ಕಾಯಿನೇ ಯೂಸ್ ಮಾಡ್ತಾ ಇದ್ದೀವಿ. ನಿಮ್ಮ ಟೇಸ್ಟಿಗೆ, ನಿಮ್ಮ ಖಾರದ ಲೆವೆಲ್ಗೆ ನೀವು ಅದನ್ನು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದು ಸಾರಿ ಇದನ್ನು ಮಾಡ್ಕೊಂಡು ತಿನ್ನಿ, ಆ್ಯಸ್ it is ನೀವು ಮಟನ್ ಚಾಪ್ಸ್ ಏನು ಮಾಡ್ತೀರಾ ಅದೇ ರೀತಿಯಲ್ಲಿ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ. ಇದು ಹುರ್ದು ಮಾಡೋದ್ರಿಂದ ಅದರ ಟೇಸ್ಟ್ ಇನ್ನೂ ಸ್ವಲ್ಪ ಬೇರೆ ಥರನೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕಾಳು ಮೆಣಸು ಕೂಡ ಹಾಕಿರ್ತೀವಿ, ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತಾ ಇದ್ದೀವಿ. ಸೊ ಖಾರನ ನೋಡಿಕೊಂಡು ಹಾಕ್ಕೊಳ್ಳಿ. ನಮ್ಮನೆ ಮಕ್ಕಳೆಲ್ಲ ತಿನ್ನೋದ್ರಿಂದ ಸ್ವಲ್ಪ ಖಾರ ಕಡಿಮೆನೇ, ನಮ್ಗೆ ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂತ ಅನಿಸುತ್ತೆ, ಬಟ್ ಮಕ್ಕಳು ಇರೋದ್ರಿಂದ ಅದರಲ್ಲಿ ನಾವು ಸ್ವಲ್ಪ ಕಾಂಪ್ರಮೈಸ್ ಮಾಡಿಕೊಂಡು ಖಾರ ಕಡಿಮೆ ಮಾಡ್ಕೊತಾ ಇದ್ದೀವಿ. ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದೆರಡು ಇಂಚಷ್ಟು ಶುಂಠಿನ ಕೂಡ ಹಾಕ್ಕೊಂಡಿದ್ದಾರೆ, ಹಾಗೆ ಒಂದು ಸ್ಪೂನಷ್ಟು ಕಾಳುಮೆಣಸು ಕೂಡ ಹಾಕ್ಕೊಂಡಿದ್ದಾರೆ. ಇದು ಅಮ್ಮ ಮಾಡ್ತಾ ಇರುವಂಥ ರೆಸಿಪಿ. ಈ ರೆಸಿಪಿ ನಮಗೆ ತುಂಬಾ ಇಷ್ಟ. ಹೀರೆಕಾಯಿ ಹಾಗೆ ನುಗ್ಗೆಕಾಯಲ್ಲೂ ಕೂಡ ಈ ಒಂದು ಚಾಪ್ಸ್ನ ಮಾಡ್ಕೊಬೋದು. ಯಾರೆಲ್ಲ ವೆಜಿಟೇರಿಯನ್ಸ್ ಇದ್ದೀರಾ ಅವರು ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನ್ ವೆಜಿಟೇರಿಯನ್ಸ್ ಕೂಡ ಕೆಲವೊಂದು ಸಾರಿ ನಾನ್ ವೆಜ್ ಬಿಟ್ಟು ಈ ರೀತಿ ಮಾಡ್ಕೊಂಡಾಗ ಟೇಸ್ಟು ನಮಗೆ ಎಲ್ಲೋ ನಾನ್ ವೆಜ್ನ ಮಿಸ್ ಮಾಡ್ಕೊತಾ ಇದ್ದೀವಿ ಅಂತ ಅನಿಸೋದಿಲ್ಲ. ಒಂದು ಇಡಿಯಷ್ಟು ತೆಂಗಿನಕಾಯಿ ಸಾಕಾಗತ್ತೆ. ಇಲ್ಲಿ ನಾವು ಒಂದು ಕೆ ಜಿ ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿಯಷ್ಟು ಹೀರೆಕಾಯಿ ತೊಗೊಂಡಿರೋ ಅಂಥದ್ದು. ಹೀರೆಕಾಯಿನೂ ಅಷ್ಟೇ ಸ್ವಲ್ಪ ದಪ್ಪ ಸ್ಲೈಸ್ ಮಾಡ್ಕೊಬೇಕಾಗತ್ತೆ, ಯಾಕೆಂದರೆ ಅದು ತುಂಬ ತೆಳು ಮಾಡಿಬಿಟ್ರೆ ಬೇಗ ಬೆಂದೋಗ್ಬಿಡುತ್ತೆ, ಸಾಂಬಾರಿನಲ್ಲೆಲ್ಲ ಸಿಗೋದಿಲ್ಲ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ಉದ್ದುದ್ದಕ್ಕೆ ಸ್ವಲ್ಪ ದಪ್ಪ ಸ್ಲೈಸ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಅದು ಹೀರೆಕಾಯಿ ಸಾಂಬಾರಿನಲ್ಲಿ ಸಿಕ್ಕಿದಾಗ ಚೆನ್ನಾಗಿ ಅನಿಸುತ್ತೆ.
ಸ್ವಲ್ಪ ಗಸಗಸೆ, ಒಂದು ಒಂದು ಒಂದೂವರೆ ಸ್ಪೂನಷ್ಟು ಗಸಗಸೆ ಹಾಕ್ಕೊತಾ ಇರೋವಂಥದ್ದು. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಂಡು ಆ ನಂತರ ಸ್ವಲ್ಪ ತಣ್ಣಗಾದ ಮೇಲೆ ರುಬ್ಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಧನಿಯಾ ಪೌಡರ್. ಸೊ ಇದನ್ನು ತಣ್ಣಗಾಗಿಬಿಟ್ಟು ಈ ಕಡೆ ಇನ್ನೊಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ಒಂದು ಅರ್ಧ ಚಮಚದಷ್ಟು ಅರಿಶಿಣ, ಆನಂತರ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹೀರೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡ್ಬೋದು ನಮ್ಮ ಹೀರೆಕಾಯಿನ ನಾವು ಯಾವ ರೀತಿ ಸ್ಲೈಸ್ ಮಾಡ್ಕೊಂಡಿದ್ದೀವಿ ಅಂತ. ಈ ರೀತಿಲಿ ದಪ್ಪ ಸ್ಲೈಸ್ನ ಮಾಡ್ಕೊಳ್ಳಿ. ಒಂದು ಸಾರಿ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೊಳ್ಬೇಕು. ಅದು ನೀರು ಬಿಟ್ಕೊಳ್ಳುತ್ತೆ, ನೀರೆಲ್ಲ ಬಿಟ್ಕೊಂಡು ವ್ಯಾಪಾರ ಆಗೋ ತನಕ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಂಡಿದ್ದಂತಹ ಮಸಾಲೆಗಳು ಕೂಡ ಇವಾಗ ತಣ್ಣಗಾಗಿದೆ. ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಗಸಗಸೆ, ತೆಂಗಿನಕಾಯಿ ಎಲ್ಲನೂ ಕೂಡ ಫುಲ್ ನೈಸ್ ಪೇಸ್ಟ್ ಆಗಬೇಕಾಗತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ತಿಕ್ನೆಸ್ ಬರೋದಕ್ಕೋಸ್ಕರ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದಾರೆ. ಇವಾಗ ನೋಡ್ಬೋದು ನೀವು ಎಷ್ಟು ಫುಲ್ಲು ನೈಸ್ಗೆ ಪೇಸ್ಟ್ ಆಗಿದೆ ಅಂತ ಹೇಳಿ. ಇದನ್ನು ಇವಾಗ ಆ್ಯಡ್ ನಾವು ಏನು ಹೀರೆಕಾಯಿ ಫ್ರೈ ಮಾಡ್ಕೊತಾ ಇದ್ದೀವಿ ಆ ಪಾತ್ರೆಗೆ ರುಬ್ಬಿರುವಂಥ ಮಸಾಲೆನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಹಾಕ್ಕೊಳ್ಳಿ. ತುಂಬ ತೆಳು ಮಾಡ್ಕೊಬೇಡಿ, ಸ್ವಲ್ಪ ಗ್ರೇವಿ ಟೈಪ್ನಲ್ಲಿದ್ದರೆ ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಸಾಂಬಾರು ರೀತಿಯಲ್ಲಿ ಆಗಲ್ಲ, ಗ್ರೇವಿ ಟೈಪ್ನಲ್ಲೇ ಆಗೋದು. ದೋಸೆ, ಇಡ್ಲಿ, ಚಪಾತಿ, ವೈಟ್ ರೈಸ್, ಮುದ್ದೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಇದು. ಯಾವುದಕ್ಕೂ ಇಂಥದಕ್ಕೆ ಚೆನ್ನಾಗಿಲ್ಲ ಅಥವಾ ಮುದ್ದೆಗೆ ಚೆನ್ನಾಗಿಲ್ಲ ಅನ್ನೋ ಹಾಗೆ ಇಲ್ಲ, ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಬಿಸಿಯನ್ನ ತುಪ್ಪ ಹಾಕ್ಕೊಂಡು ಈ ಒಂದು ಗ್ರೇವಿನ ಹಾಕ್ಕೊಂಡು ತಿಂತ ಅಂದರೆ ತುಂಬಾ ಎಮ್ಮಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ, ಅಥವಾ ನೀವು ಯಾರೆಲ್ಲ ಈಗಾಗಲೇ ನಿಮ್ಮನೇಲೂ ಕೂಡ ಈ ರೀತಿ ಮಾಡ್ತೀರಾ ಅನ್ನೋದಿದ್ರೆ ಅದನ್ನು ಕೂಡ ಕಮೆಂಟ್ನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಈಗ ನಮಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡು ಒಂದು ಎರಡು ಮೂರು ಕುದಿ ಕುದಿಬೇಕಾಗತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಆ ಮಸಾಲೆ ಎಲ್ಲ ಆಲ್ರೆಡಿ ನಾವು ಹುರಿದಿರೋ ಅಂಥ ಮಸಾಲೆನೇ, ಯಾವುದೇ ರೀತಿ ಹಸಿ ಮಸಾಲೆ ಇಲ್ಲ. ಸ್ವಲ್ಪ ಕಾಯಿ ಅದು ಅದೆಲ್ಲನೂ ಕೂಡ ಒಂದು ಹದಕ್ಕೆ ಬರೋ ರೀತಿಯಲ್ಲಿ, ಸ್ವಲ್ಪ ತಿಕ್ನೆಸ್ ಬರೋ ರೀತಿಯಲ್ಲಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತಾ ಇರುವಂಥದ್ದು. ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಮಸಾಲೆ ನಾವು ಮಟನ್ ಚಾಪ್ಸ್ ಮಾಡುವಾಗಲೂ ಕೂಡ ಮಾಡುವಂಥದ್ದು. ಅದೇ ರೀತಿಯಲ್ಲಿ ಹೀರೆಕಾಯಿ ಹಾಕಿದ್ದೀವಿ. ಹೀರೆಕಾಯಿ ಬದಲಿಗೆ ನೀವು ನುಗ್ಗೆಕಾಯಿ ಕೂಡ ಹಾಕಿದ್ರೂ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇವಾಗ ಬಿಸಿ ಬಿಸಿ ಅನ್ನದ ಜೊತೆಗೆ erekaichaps ಹಾಗೂ ತುಪ್ಪ, ವಾವ್, ಎಮ್ಮಿ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ಈ ರೆಸಿಪಿ ಅಂತ ಕೂಡ ಹೇಳಿ. ಹಾಗೆ ಇವತ್ತಿನ ಲಾಗ್ shopping ಹಾಗೆ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ tata, bye bye, see you, thanks for watching, see you in the next vlog.